कितने सारे खिलौने लेके बैठे हो, इतने सारे खिलौने लेके कहाँ करोगे? हमें थोड़ा दे दो, दे दोगे? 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 ನಾವು ರೋಡ್ ಮ್ಯಾಗ ಬಂದ ಟ್ರಾಫಿಕ್ ಬರಲಿಲ್ಲ ಅಂದ್ರೆ ಹೆಂಗೆ? ಹೌದಿಲ್ಲ, ಟ್ರಾಫಿಕ್ ಬರಲೇಬೇಕು ನೋಡ್ರಿ. ಈಗ ಮುಗಿಸ್ಕೊಂಡು ಹೊಂಟೀವಿ ನೋಡ್ರಿ ಈಗ ಮೂರು ಜನ. ಗುರುದ್ವಾರದ ಪ್ರಸಾದ್ ಕೊಡ್ಲಕತ್ತಾರ್ರಿ.
ಬ್ಯಾಟ್ರಿ ಪ್ಲೀಸ್.
ಆ
ಸಣ್ಣ ಮಕ್ಕಳು ಎರಡು ಒಂದು ಒಂದೆರಡು ಒಂದು.
ಹಾಂ, ದಿಲ್ಲಿಗೆ ಬರ್ಬೇಡ್ರಿ ಅಂದೆ.
Air pollution, water pollution, noise pollution, soil pollution, हाँ, land pollution.
ಆಯ್ತು ಆಯ್ತು ಆಯ್ತು, ಸಾಕು ಸಾಕು ಸಾಕು.
इतनी नॉलेज है ना, कोई काम नहीं।
ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನೇನಾಗ್ತದೆ, ಏನೇನು ಸುದ್ದಿ ಅಂತ ನೋಡಮ್ಮಿ. ಈಗ ನೋಡ್ರಿ, ನಾನು ನೀರು ತುಂಬ್ಲಕತ್ತೀನಿ ರೀ ಫ್ರೆಂಡ್ಸ್ ಕೂಲರ್ದಾಗ.
ಅದೆಲ್ಲ ಮಮ್ಮಿಗೆ ಚಾ ಮಾಡ್ಲತ್ತಾಳ.
ಹ್ಞೂ, ಚಾ ಮಾಡ್ಲಕತ್ತೀನಿ ನೋಡ್ರಿ ನಾ ಈಗ ಎಲ್ಲರಿಗೂ ಕುಡಿಲಿಕ್ಕ. ಬರ್ರಿ, ಈಗ ಬಿಸಿ ಬಿಸಿ ಚಾ ಮಾಡಮ್ರಿ. ಸಂತೋಷ್ ಅವರು ಹೋದ್ರಿ ಹೊರಗೆ, ಏನೋ ಇಂಟರ್ವ್ಯೂ ಅದ ಅಂತ್ರಿ ಅವ್ರದ್ದು, ಅದಕ್ಕೆ ಅವ್ರು ಹೋದರು. ಊಟ ಮಾಡಿ ಹೋದ್ರು ಅವರು, ಚಾ ಏನು ಕುಡಿಲಿಲ್ಲ ಅವರು. ಸೊ ಚಿಕನ್ ರೈಸ್ ತಿನ್ಕೇಸಿಂದ ಹೋಗ್ಬಿಟ್ಟಾರ ಅವರು. ಸೊ ಈಗ ನಾವು ಮೂರು ಜನ ಈಗ ಚಾ ಕುಡ್ಲಿಕತ್ತೀವಿ ನೋಡ್ರಿ.
ಫ್ರೆಂಡ್ಸ್, ಈ ಮಮ್ಮಿ ಚಾ ಹಾಕ್ಲತ್ತಾಳ ಎಲ್ಲರಿಗೆ, ನಮ್ಮ ಮೂರು ಮಂದಿಗೆ, ಸಾರಿ, ಎಲ್ಲರೂ ಯಾರು ಇಲ್ಲ.
ಹ್ಮ್. ನೋಡ್ರಿ, ಈಗ ಇಬ್ರು ಸಾಬರ್ ಕಲ್ತ್ ಈಗ ಹೋಮ್ವರ್ಕ್ ಮಾಡಕತ್ತಾರ ನೋಡ್ರಿ. ಬೆಳಗ್ಗೆ ನಾನು ನೀರದು ತುಂಬ ಮಾಡ್ಕೆಸಿಂದ್ರ ನಾನು ಮನ್ಕೊಂಡ್ಬಿಟ್ಟಿದ್ದೆ ರೀ. ತೋ ಇವತ್ತ ಮಿಕ್ಕುನ್ ಸ್ಕೂಲ್ನಾಗ ಪೇರೆಂಟ್ಸ್ ಮೀಟಿಂಗ್ ಇತ್ತು, ಮತ್ತು ಅವ್ರಿಗೆ ಹಾಲಿಡೇ ಹೋಮ್ವರ್ಕ್ ಕೊಡ್ಲಕತ್ತಿರು. ಅವ್ರ ಪಪ್ಪ ಅವ್ರ ಜೊತೆ ಹೋಗಿ ಕೊಡಿಸಿ ಮಾಡಿ ಆಮೇಲೆ ಹೋಗ್ಯಾರ ನೋಡ್ರಿ ಅವರು. ಓ ಹೀರೋ, ಮಾಡಿ ಜಲ್ದಿ ಜಲ್ದಿ. ಮಿಕ್ಕುಂದು ಸಾಲಿ ಸುಟ್ಟಿ ಐತೆ ನೋಡ್ರಿ ಇವತ್ತಿನಿಂದ. ಚಿಕ್ಕಣ್ಣಂದಂತೂ ಅವಾಗೇ ಆಗ್ಯದ್ರಿ ಹದಿನೇಳು ತಾರೀಕು ನಿಂತ. ಇವತ್ತು ಮಿಕ್ಕಣ್ಣಂದು ಸ್ಟಾರ್ಟ್ ಆಗ್ಯದ ಸುಟ್ಟಿ. ಆಯ್ತು, ಈಗ ಒಂದು ತಿಂಗಳ ಸಾಲಿ ಸುಟ್ಟಿ. ನಮ್ಮ ನಮ್ಮ ಕಡೆಗೆ ನಾವು ಊರಾಗ ಏನಂತಿದ್ವಿ ಗೊತ್ತಾ ಚಿಕ್ಕು ಮಿಕ್ಕು? ಈಗ ಹಿಂಗೆ ಅಂತಿದ್ವಿ, ಪಾರ್ಟಿ ಮ್ಯಾಗ ಪಾರ್ಟಿ, ನಮ್ಮ ಸಾಲಿ ಸುಟ್ಟಿ, ಹಿಂಗೆ ಅಂತಿದ್ವಿ ನಾವು ಸಣ್ಣವ್ರಿದ್ದಾಗ. ಇವರೇ ಬರೀ ಪೇಜ್ ಅನ್ಸರ್ದಾಗೆ ಹೋಗ್ತಾನ್ರಿ ಇವ. ಮಾಡ್ರಿ ಜಲ್ದಿ ಜಲ್ದಿ ಮಾಡ್ರಿ, ಆಯ್ತು ಮಾಡಿ ಜಲ್ದಿ ಜಲ್ದಿ. ನಾನು ನೋಡ್ರಿ ಈಗ ಪರ್ಮಲ್ ಪಲ್ಯ ಮಾಡ್ಬೇಕಲ್ಲತ್ತೀನಿ ರೀ. ಅರ್ಧ ಹಣ್ಣಾಗ್ಯಾವ, ಅರ್ಧ ಚಂದ ಅವರಿ. ಇದ್ರಾಗ ಯಾವ್ಯಾವ ಚಲೋ ಅವಲ್ರಿ ಅವು ಕೊಯ್ದು ಕೇಸಿಂದ್ರ ಪಲ್ಯ ಮಾಡ್ಬೇಕಲ್ಲತ್ತೀನಿ. ಇನ್ನು ನಾನು ಸ್ವಲ್ಪ ಬಟ್ಟೆ ಅದು ಹಿಂಡ್ಬೇಕು ರೀ, ಸ್ನಾನ ಅದು ಮಾಡಬೇಕು. ಇನ್ನು ರಾತ್ರಿ ದಿನ ಚಿಕನ ಮತ್ತು ನಾ ರೈಸ್ ಅದು ಇನ್ನು ಹಾಗೆ ಕುಂತ ಸೊಮ್ಮೆ ಇದು ಕಟ್ ಮಾಡಿ ಇಟ್ಬಿಡ್ತೀನಿ, ಫ್ರೈ ಮಾಡ್ದಂಗೆ ಮಾಡ್ಬೇಕಲ್ಲಕತ್ತೀನಿ. ತೋ ನೋಡಮ್ ಏನೇನು ಮಾಡ್ಬೇಕು ಏನೇನು ಬಿಡೋ. ಏನು ಮಾಡ್ಬೇಕಂದ್ರೆ ಒಟ್ಟು ಮನಸ್ಸೇ ಆಗಲ್ಲ ಆಗ್ಯದ ನೋಡಿ ಫ್ರೆಂಡ್ಸ.
ನೋಡಮ್ ಏನೇನಾಗ್ತದೆ ಏನೇನು ಸುದ್ದಿ ಅಂತ. ಸ್ವಲ್ಪ ಪಪ್ಪ ಮತ್ತೆ ಹೊರಗೆ ಹೋಗ್ಯಾರ, ಇಂಟರ್ವ್ಯೂ ಅದ ಅಂತೆಲ್ಲ ಒಂದು ಕಡೆಗೆ. ಸೊ ಅಲ್ಲಿ ಹೋಗ್ಯಾದ್ರ ಬರೀ ಬಡ ಬಡ ಕಟ್ ಮಾಡಮ್ಮ. ಅವ್ರು ಹಿಂಗೆ ಓದ್ಸಮ್ಮ. ಈಗ ನಾವು ಅವ್ರ ಜ ಬಳಿ ಜರಾನು ಸರ್ದು ಅಂತ ತಿಳ್ಕೊರಿ, ಮತ್ತೆ ಅವ್ರಿಬ್ರು ಜಗಳ ಶುರು ಮಾಡ್ತಿದ್ದೆ. ಇದಕ್ಕಿಂತ ಬೆಸ್ಟ್ ಇಲ್ಲಿ ಕೂತಿ ಹೊಳ್ಕೊತೀನಿ, ಹಂಗೆ ಅವ್ರಿಗೆ ನೋಡ್ಕೋತೆ ಬಡ ಬಡ ಎಲ್ಲ ಕೆಲಸನೂ ಮಾಡ್ಕೋತೀನಿ ರೀ ನಾ.
ಫ್ರೆಂಡ್ಸ್, ಈ ಮಮ್ಮಿ ಅದು ಏನಂತಾರೆ ಮಮ್ಮಿ ಇದಕ್ಕೆ?
ಪರ್ಮಲ್
ಪರ್ಮಲ್ ಸಬ್ಜಿ ಮಾಡ್ಲತ್ತ ಪಲ್ಯ.
ಹ್ಞೂ ಆಲೂ ಪರ್ಮಲ್. ಇಲ್ಲಿ ಡೆಲ್ಲಿದಾಗ ಭಾಳಷ್ಟು ಫಂಕ್ಷನ್ಗಳ್ದಾಗ ನಂಬಲ್ಲಿ ಹೆಂಗೆ ನಾವು ಬದ್ನಿಕಾಯಿ ಅದು ಮಾಡ್ತೀವಲ್ರಿ, ಹಂಗೆ ಈ ಕಡೆ ಮಾಡ್ತಾರೆ ನೋಡ್ರಿ. ಬದ್ನಿಕಾಯಿ ಪುಂಡಿ ಪಲ್ಯ ನಮ್ಮ ಕಡೆ ಫೇಮಸ್. ಇಲ್ಲಿ ಮಟರ್ ಪನ್ನೀರ, ಆಲೂ ಗೋಬಿ, ಇದು ಪರ್ಮಲ ಈ ಕಡೆ ಫೇವ್ರೇಟ್ ನೋಡ್ರಿ. ಇಲ್ಲಿ ಎಣ್ಣೆನೂ ಕಾಯ್ದದ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಇವೇನು ಆಲೂ ಕಟ್ ಮಾಡ್ಕೊಂಡಿನಲ್ರಿ, ಇವಿಸಿಗ ಆಲೂ ಹಾಕೋತೀನಿ ಇದ್ರಾಗ.
ಹೈ ಹೈ ಹತ್ತದ ನನ್ನ ಕೈ.
ಹತ್ತಲಕ್ಕೆ ಏನು ಮಾಡಕ್ರಿ ಈಗ ನನ್ನ ಕೈ ನೋಡಿ ಹೆಂಗೆ ಹತ್ಲತ್ತ ಈ ಕಡೆ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಉಳ್ಳಾಗಡ್ಡಿ ಫ್ರೈ ಮಾಡ್ಲತ್ತ. ಆಲೂಗಡ್ಡಿ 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 ಆಲೂಗಡ್ಡಿ.
ಛೇ ಛೇ ಛೇ. ಈಗ ಒಂದೊಂದು ಜರನೇ ಫ್ರೈ ಅಲ್ರಿ, ಆಮ್ಯಾಗ ಅದ್ರ ಪರ್ಮಲ್ ಹಾಕಿ ಅದನ್ನು ಫ್ರೈ ಮಾಡಿ, ಆಮ್ಯಾಗ ಇದ್ರಾಗ ಮೆಣ್ಸಿನ್ಕಾಯಿ ಉಳ್ಳಾಗಡ್ಡಿ ಹಾಕ್ತೀನಿ, ಆಮ್ಯಾಗ ಟಮಾಟೆ, ಆಮ್ಯಾಗ ಇಷ್ಟು ಮಸಾಲೆ ಹಾಕ್ತೇನೆ ಫ್ರೈ ಮಾಡ್ಕೋಬೇಕ್ರಿ. ಈ ಕಡೆ ಹಿಂಗೆ ಮಾಡ್ತಾರೆ ನೋಡ್ರಿ ಫ್ರೆಂಡ್ಸ್. ಆಮ್ಯಾಗ ಬೇಕಾದ್ರೆ ಸ್ವಲ್ಪ ನೀರು ಹಾಕೋಬೋದು ನೀವು ಕುದ್ಸಕ. ಈ ಕಡೆ ಚಿಕನ್ನು ಗರಂ ಮಾಡಕ್ಕೆ ಇಟ್ಬಿಟ್ಟಿನಿ. ಬೆಳಗ್ಗೆ ಅವ್ರ ಪಪ್ಪ ಗರಂ ಮಾಡ್ಕೇಸಿಂದ್ರ ಉಂಡಿರು, ಬಟ್ ಈಗ ಇನ್ನೊಂದು ಸ್ವಲ್ಪ ಗರಂ ಮಾಡಕ್ಕೆ ಇಟ್ಟಿನಿ. ಇಟ್ಗೆಸಿನ ನಾನು ಸ್ನಾನ ಮಾಡ್ಕೋತೀನಿ, ಬಟ್ಟೆ ಒಗಿತೀನಿ. ನೋಡಿ ಈಗ ಉಳ್ಳಾಗಡ್ಡಿ, ಆಲೂಗಡ್ಡಿ, ಮೆಣಸಿನ್ಕಾಯಿ ಫ್ರೈ ಆಗ್ಯದ. ಈಗ ಇದ್ರಾಗ ಏನು ಮಾಡತ್ತೀನಿ ಅಂದ್ರೆ ಒಂದು ಪರ್ಮಲ್ ಕಟ್ ಮಾಡ್ಕೊಂಡಿದ್ದಲ್ರಿ, ಈಗ ಪರ್ಮಲ್ ಹಾಕೊಲಕತ್ತೀನಿ ನಾ.
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಬಟ್ಟೆ ಒಣಗಿಸ್ಲತ್ತಾಳ.
ಹ್ಞೂ ಪಲ್ಯ ಐತೆ, ಎಲ್ಲ ಐತ್ರಿ, ಹಿಟ್ನಾದದ್ನು ಆಯ್ತು. ಈಗ ಬಡ ಬಡ ಇಷ್ಟು ಬಟ್ಟೆ ಒಣಗ್ಸ್ಕೇಸಿನ ಒಂದಿಷ್ಟು ಚಪಾತಿ ಮಾಡಿ ಸ್ನಾನ ಮಾಡ್ಕೋತೀನಿ. ಗರ್ಮಿ ಭಾಳ ಅದಲ್ರಿ, ನೀರಿನ ಶಾರ್ಟೇಜ್ ಅದ. ಅದಕ್ಕೆ ಈಗ ಈಗ ಒಂದ್ಸಲ ಮೈ ತೊಗೋತೀನಿ, ಮತ್ತು ಸಂಜೆ ಒಂದ್ಸಲ ತೊಗೋಬೇಕು, ಅದಕ್ಕೆ ಲೇಟಾಗೆ ತೊಗೋತೀನಿ ರೀ ನಾ. ಫ್ರೆಂಡ್ಸ್, ಈಗ ಊಟ ರೆಡಿ ಆಗ್ಯದ ನೋಡ್ರಿ. ಮಸ್ತನತ ಬಿಸಿ ಬಿಸಿ ಆಲೂ ಪರ್ಮಲ್ ಪಲ್ಯ ಮಾಡೀನಿ, ಮತ್ತಿನ್ನ ಚಿಕನ್ ಇತ್ರಿ, ಅದಕ್ಕೆ ಗರಂ ಮಾಡೀನಿ. ಜೀರಾ ರೈಸ್ ಅದ, ರೊಟ್ಟಿ ಮತ್ತಂದ್ರೆ ಶೊಂತಿಕೆ ಉಳ್ಳಾಗಡ್ಡಿ ಅದ ನೋಡ್ರಿ. ಚಪಾತಿ ಬ್ಯಾಡ ಅಂದ್ರೆ ಅವ್ರು ಜೀರಾ ರೈಸ್ ಚಿಕನ್ ತಿಂತಾರ ಸಾಬರ್ ಇಬ್ರು ಅಂದಿರಿ ಅಂದಿಲ್. ಸೊ ಅದಕ್ಕೆ ನಾ ಬಿಟ್ಟು ನೋಡ್ರಿ. ಚಪಾತಿ ಹಿಟ್ರೆ ನಾ ಅದೇ ಇಟ್ಟಿನಿ ರೀ, ನಾ ಏನೋ ಅವ್ರು ಕೇಳೋಣ, ಮತ್ತಿನ್ನ ಬಿಸಿ ಬಿಸಿ ಫುಲ್ಕೆ ಮಾಡ್ಕೊಡ್ತೀನಿ ಸಂಜೆಗೆ.
ನಾನೇ ಅಂದಿಲ್ಲ.
ಹಾಂ ರೀ ಸಾಬ್ರೆ, ನೀವೇ ಅಂದಿರಿ, ನೀವು ಭಾಳ ಒಳ್ಳೆಯವ್ರು ಇದ್ದೀರಿ.
ಈಗ ನಾವು ಅಣ್ಣನ ಸ್ಕೂಲ್ ಹೋಗ್ತೀವಿ. ಏನೋ ಸೆಲಿಬ್ರೇಷನ್ ಮಾಡತ್ತಾರ ಅದಕ್ಕೆ.
ಹ್ಮ್ ಸೆಲಿಬ್ರೇಷನ್ ಮಾಡ್ಲತ್ತ, ಬರ್ಡೇ ಪಾರ್ಟಿ ಅದು.
ಹ್ಞೂ ಇಲ್ರಿ, ಏನೋ ಫಂಕ್ಷನ್ ಅದ ರೀ, ಅದಕ್ಕೆ ಹೋಲಕತ್ತೀವಿ ಫ್ರೆಂಡ್ಸ್ನು.
ಅದು ಆಪರೇಷನ್ ಸಿಂಧೂರ್ ಏನೋ ಸಕ್ಸಸ್ಫುಲ್ ಆಗೈತೆ
ಇಲ್ಲ, ಇವನ್ ಸಲ ಬರ್ಡೇ ಪಾರ್ಟಿ ಇತ್ತು.
ಹಾಂ, ಏನಾಗ್ಯದ ಹೇಳೋರಿಗೆ ಅಲ್ಲಿ.
ಅಂತ.
ಆಪರೇಷನ್ ಸಿಂಧು ಸಕ್ಸಸ್ಫುಲ್ ಆಗದ್ಲ, ಅದಕ್ಕೆ ಪ್ರೇ ಮಾಡ್ಲತ್ತೀವಿ.
ಹ್ಞೂ
ಮುಂದೆ ಹಿಂಗೆ ಯಾವ ಆಗಬಾರ್ದು, ಆಯ್ತಂದ್ರೆ ನಾವೇ ಗೆಲ್ಬೇಕು ಅಂದ್ರ
ಹ್ಞೂ
ಒಂದ ಡಾಕಾ ಸ್ಟ್ರೈಕ್ ಸ್ಟ್ರೈಕ್ ಸ್ಟ್ರೈಕ್
ಸ್ಟ್ರೈಕ್ ಸ್ಟ್ರೈಕ್ ಟೈಪ್ ಮಾಡ್ಲತ್ತೀವಿ. ಸ್ಟ್ರೈಕ್ ಅಂದ್ರೆ ಅದು ಸ್ಟ್ರೈಕ್ ಇಲ್ಲ, ಅರೆ ಅಂತ ಸ್ಟ್ರೈಕ್ ಇಲ್ಲ, ಬೇರೆ ಸ್ಟ್ರೈಕ್.
ಹ್ಯಾಂಗ ಪೊಲೀಸ್ನವ್ರು ಸ್ಟ್ರೈಕ್ ಮಾಡ್ತಾರೆ ಹಂಗೆ.
ಈಗ ನೋಡಿ ಗಜಿ, ನಮ್ಮ ಮಮ್ಮಿಗೆ ನೇಲ್ ಕಟ್ ಮಾಡ್ತಾರೆ ನಮ್ಮ ಅಣ್ಣಂದು.
ಹ್ಮ್ ಏಸ್ ದಿನ ಆಯ್ತು ಮಾಡ್ಕೊ ಅಂತಂದ್ರೆ ಮಾಡಿಲ್ಲ. ಈಗ ಹೋಗಾಗ ನೆನಪು ಹೊಂಟದ್ರಿ ಅವನಿಗೆ. ಸಣ್ಣ ಕೂಸನ ಅಲ್ರಿ, ಹದಿನಾಲ್ಕು ವರ್ಷ ನಾವು ಸಣ್ಣ ಕೂಸ್ ಅದ ರೀ. ಲಾಲಿಪಾಪ್ ಕೊಟ್ಟು ಚೀಪ್ ಕೂತ್ಕೊಂಡಿರ್ತದ,
ಅರೆ ನಾ ಮಾಡ್ಕೋತೀನಿ, ಅದ ಸ್ಲೋ ಅದ.
ಹೌದಲ್ಲ?
ನಾ ನಂದೆಲ್ಲ ತಂತಾನೆ ಮಾಡ್ಕೊಂಡಿದ್ರಿ.
ಯಾವಾಗ ಹೇಳ್ತೀನಿ ನೀನ್ ಬರೀ
ಅಚ್ಚಾ
ಹಾ.
ಸಚಿವಿಗೆ ಹೇಳತ್ತದ.
ಇವ ಇವಂದ ಕಟ್ ಮಾಡ್ಕೋತಾನ.
ಇವತ್ತು ಈ ಸಲ ಅವಂದವನೇ ಮಾಡ್ಕೊಂಡನ್.
ಹಾ, ನಾ ಮ್- ಆ, ನಾವೇ ಮಾಡ್ಕೊಂಡಿದ್ದಿಲ್ಲ.
ಹೇ, ಮಾಡ್ಕೊಂಡಿದ್ ಮಾಡ್ಕೊಂಡಿದ್ ಎಂದ ಮಾಡ್ಕೊಂಡಿದ್ ಹೇಳ ನನಗೆ.
अरे यार, मैं सच बता यार। अरे उसकी तरफदारी करते हो, मेरी नहीं करते।
ತರದಾರಿನ ಮಾಡತ್ತಿಲ್ಲ ಒಂದು. ನೀ ಏನ್ ಮಾಡಿದ ಹೇಳು.
ಸುಳ್ಳದಾರಿ ಸುಮ್ಮನೆ ಏನ್ ಬೇಡ್ರಿ. ಫ್ರೆಂಡ್ಸ್, ಈಗ ಮಮ್ಮಿ ಕಿಲಿಯಾ ಕಲ್ತಾಳ. नहीं दादा नमस्ते। नहीं, वहाँ है ना दीदी का डॉगी, वो लिडिया दीदी है ना।
ಖುಷಿ, ये चाबी रख लेना, अभी संतोष आएगा तो दे दे, हमारी है.
भूतों को देखने की, बट मोस्ट टू बी लाइक हमें कोई ऐसी पावरफुल चीजें क्यों नहीं मिली हमें?
ರೆಡಿಯಾಗಿ ಈಗ ಹೋಲಕತ್ತೀವಿ ನೋಡ್ರಿ ಈಗ. ನೋಡ್ರಿ, ಇಲ್ಲಿ ಇಬ್ರು ಸಾಬರ್ ಕೂತಾರ. ಚಿಕ್ಕಣ್ಣ ಸ್ಕೂಲಿಗೆ ಹೋಲತ್ತೀವಿ ಮಟ ಮಟ ಮಧ್ಯಾಹ್ನದಾಗ ನಾವು. ನಾಲ್ಕು ಆಲಕತ್ತ ಮಂದ್ ಈಗ ನಮ್ಮ ಕಡೆಗೆ ನಾಲ್ಕಕ್ಕೆ ಸಾಲಿ ಸುಟ್ಟಿ ಆತದ, ಚಿಕ್ಕು ಸಾಲಿಗೆ ನಾಲ್ಕು ಗಂಟೆಗೆ ಹೋಲಕತ್ತೀವ್ರಿ ನಾವು.
ಅರೆ ಇಲ್ಲ, ಸುಮ್ ಹೋಲತ್ತಿ ಮಮ್ಮಿ, ಓದ್ಲಕ್ಕಿಲ್ಲ, ಬ್ಯಾಗ್ ಒಯ್ಲತ್ತಿಲ್ಲ.
ಹ್ಮ್
ನಮ್ದ್ರೆ ಎರಡಕ್ ಆತದ ನೋಡ್ ಸುಟ್ಟಿ.
ದೆಹಲಿಯ ವಾತಾವರಣ ಹೆಂಗದ ನೋಡ್ರಿ. ಏನಂದಿ ಚಿಕ್ಕ?
Pollution ಭಾಳ ಅದ ರೀ, ಪೊಲ್ಯೂಷನ್ ಭಾಳ ಅದ.
ನಾಕ್ ಎರಡಕ್ ನಮ್ ಸುಟ್ಟಿ ಆತದ, ಎಂಟಕ ಸ್ಟಾರ್ಟ್.
ಹ್ಮ್ ಪೊಲ್ಯೂಷನ್ ಸಿಕ್ಕಾಪಟ್ಟೆ ಅದ ರೀ ಫ್ರೆಂಡ್ಸ್.
ಅರ್ಧ ಮಂದಿ ಇದ್ರೆ ಹೆಲ್ತ್ ಖರಾಬ್ ಆಗ್ತದ. ಇಲ್ಲಿ ಪೊಲ್ಯೂಷನ್ ಜಾಸ್ತಿ ಅದ, ವಾಟರ್ ಪೊಲ್ಯೂಷನ್ ಜಾಸ್ತಿ ಅದ, ನಾಯ್ಸ್ ಪೊಲ್ಯೂಷನ್.
ಹ್ಮ್
ಅರ್ಧ ಪೊಲ್ಯೂಷನ್ ದಿಲ್ಲಿದಾಗೆ ಅದ.
ಹೌದ್ ನೋಡು.
ಉಳಿಸ್ಕೊರಿ.
ಅರ್ಧ ಫುಲ್ ಟು ಫುಲ್ ಪೊಲ್ಯೂಷನ್. ಯಾ ಸುಜುಕಿ ಗಾಡಿ
ಹೆಂಗ್ ಓಡಿಸ್ತಿ ಗಾಡಿ?
ಸ್ಲೋ ಮುತ್ತ ಮುತ್ತ.
ಗಾಡಿ ಹೆಂಗ್ ಓಡಿಸ್ತಿ? ಏಯ್, ಗಾಡಿ ಹೆಂಗ್ ಓಡಿಸ್ತಿ?
ಆ ಕಡೆ ಅಂಕಲ್ ಯಾಕೆ ಅಂದರ್ಲೇಲು
ಇಲ್ಲಿ ಚಿಕ್ಕ ಸ್ಕೂಲ್ ಬಲ್ಲಿ ನೋಡ್ರಿ, ಮನಿಗಳು ಮಾತ್ರ ಸಖತ್ತವ ನೋಡ್ರಿ. ನನಗೆ ಭಾಳ ಇಷ್ಟ ಆತಾವ ನೋಡ್ರಿ.
ಲಕ್ಷನ್ ಗಟ್ಲೆ ಕರೋಡೋ ಮಿಲಿಯನ್ ಮಿಲಿಯನ್ ಇಲ್ಲ, ಕೋಟಿ ಕೋಟಿ ಕೋಟಿದಾಗವ.
ಹ್ಮ್ ಒಂದ್ ಎರಡ್ ಮೂರ್ ಕೋಟಿದ್ ಮನಿ ಅವ ರೀ.
ಇಲ್ಲಿ ಒಂದ್ ಇಲ್ಲಿ ಒಂದ್ ಜಿ ವ್ಯಾಗನ್ ಬಿತ್ತಲ್ಲ.
ಒಂದೊಂದ್ ಫ್ಲಾಟ ಒಂದೊಂದ್ ಅವಲ್ರಿ. ದೀಡ್ ದೀಡ್ ಕೋಟಿದ, ಎರಡ್ ಎರಡ್ ಕೋಟಿದ, ಜಾಸ್ತಿ ಇಲ್ರಿ.
ಎಸ್, ನಮ್ ಸ್ಕೂಲ್ ಬಿ
ಅಲ್ಲ, ಮನಿ ಬಲವ ನೋಡು, ಅವು ಐದು ಕೋಟಿದ್ ಒಂದು ಅವತ್ ನೋಡು ಮನಿಗಳು. ಹ್ಮ್ ಅವನ ಇದ್ದಿದ್ ರೂಮ್ಗಳವ ನೋಡ್ ನೋಡ್ಗ ಇಟ್ಟಿದ್ವನ ನಾವು ಇದ್ದಿದ್ದೇನು ರೂಮ್ಗಳವ ನೋಡ್ರಿ ಫ್ರೆಂಡ್ಸ.
ಅಂತ ನಾವು ಯಾಕೆ ಕೋಣ ಯಾಕ?
ಅವೇ ಇಪ್ಪತ್ತು ಇಪ್ಪತ್ತೈದು ಲಕ್ಷದ ಒಂದು ಇದು ಅದ.
ಓಯ್, हाथ नीचे कर, वो नीचे कर।
ಕಿಟ್ಟೇ ಕಿಟ್ ಜಾಗ ಅದ ರೀ. ಒಂದೇ ಒಂದು ನಾಲ್ಕು ಮಂದಿ ಕುಂದ್ರಷ್ಟು ಜಾಗ ಅದ ರೀ ಅದು ಬರೀ.
मैं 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 ओए ओए मैं मैं
ಓ ಏಯ್, ಇವ ಏನು ನೋಡ್ರಿ ಈಗ ಇವ್ರು ಕಚ್ಚಾಡೋದು ನೋಡ್ರಿ ಈಗ.
ನರ್ಸರಿ ಕೆ ಜಿ ಇಲ್ಲಿ ಬಿ ಎಲ್ಲ ಅವು ಅವ ನೋಡು.
ಅಲ್ಲಿ ಹಾಲ್ನಾಗ ಮೀಟಿಂಗ್ ಅದ ಅಂತಲ್ಲತ್ತರಿ. ನಡ್ರಿ, ಎಲ್ಲದ ಹೋಗಿ ನೋಡಂಬ್ರಿ ಈಗ.
ನೀವು ವಾಶ್ರೂಮ್ ಅಂತಾರಲ್ಲ, ಇಲ್ಲಿ ನೋಡು, ಇದು ಬರ್ತದ ನೋಡು.
हमारे देश के नेतृत्व जो कर रहे हैं वर्तमान सर, डे में होगा या इसी टाइम होगा, शाम के टाइम पे? मैं बोल रही हूँ, मतलब दिन में होगा, मॉर्निंग से लेके इवनिंग होगा या ऐसे इवनिंग से लेके इवनिंग ही होगा? अच्छा अच्छा, आप जहाँ बोल रहे हैं ना जाने हैं करके, तो वहाँ पे कितने बजे जाना है?
तो आप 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 बताइए कैसे करना। आज भी याद करते हैं, मेरा बेटा पेरिस में है और मुझे याद करता हूँ, मुझे मैंने सर तो याद जी जी।
मेरा नाम अंबिका है और हम लोग शिवाजी इंक्लूड डी डी फ्लैट में गए थे।
शिवाजी इनक्लेव।
हाँ।
तो अभी लेकिन कवर हो गया, बात करिए। वो शाखा कोने पे शाखा भी लगती है पार्क में ना, ठीक है।
सर, इतना नहीं सक्षम भारती का ना?
जहाँ सक्षम का ऑफिस है,
हाँ सर, हाँ सर।
उसके सामने जब है।
हाँ सर, हाँ सर।
वहाँ भी आप जरा बात करेंगे सुबह की टाइम।
अच्छा।
वहाँ एक समर कैंप भी चल रहा है।
हाँ सर, चल मैं उधर ही जाती हूँ सक्षम भारती में सीखने के लिए। मेरा बेटा सेवन्थ बी में पढ़ता है, यश करके।
हाँ, तो वहाँ बात करेंगी और आपको एक अच्छा।
कल भी वहाँ पे फंक्शन है सर, कल समर कैंप का फंक्शन चल रहा है।
तो वहाँ अच्छा वो
ಫ್ರೆಂಡ್ಸ, ಆ ದಿನ ನಾನು ಜೆಂಡಾ ಮಾಡಿಕೊಟ್ಟಿದ್ದು ನೋಡ್ರಿ, ಇಲ್ಲದ ನೋಡ್ರಾಗ.
ಮಮ್ಮಿ, ಇಲ್ಲಿ ಎಷ್ಟು ಅಲ್ಲಿ?
ಹ್ಞೂ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು,
ಇದು ಇದಿತ್ತೇನದು ಇತ್ತು, ಅದು ಇತ್ತು ಅದಿಲ್ಲ.
ಹ್ಞೂ ಏ, ನಮ್ದು ಕಿಲ್ಲದ ಕಿಲ್ಲ, ಎರಡು ಸೇಮೆ ಕಾಣಿಸ್ಲತ್ತ ನೋಡಿ, ಇಲ್ಲದ ನಮ್ಮದು.
ಹದಿನೇಳು, ಹದಿನೆಂಟು,
ಎಲ್ಲಕ್ಕಿಂತ ಟಾಪ್ ಅದ.
ಹ್ಞೂ, ಎಲ್ಲ ಪೇರೆಂಟ್ಸ್ಗಳು ಭೀ ಹೊಲತ್ತಾರ, ಬರ್ರಿ ಹೋಗಮ್.
ಇಪ್ಪತ್ತೈದು. ಮಮ್ಮಿ.
ಹ್ಞೂ,
ಮೂವಿ ನೋಡ್ತೀವಿ ನಾವು.
ಇದು ಚಿಕ್ಕಂದು ಸ್ಕೂಲಿಂದು ಹಾಲ್ ಅದ ನೋಡ್ರಿ ಫ್ರೆಂಡ್ಸ.
ಇಲ್ಲ ಪ್ರೊಜೆಕ್ಟರ್.
ಹ್ಞೂ, ಬರ್ರಿ. ಕೊಟ್ರೆ ನಿನಗೆ? ಏ ಚಿಕ್ಕು ಫುಲ್ ಹವಾ ಹವಾ. ಹಾಂ,
ನೋಡ್ರಿ, ಇಲ್ಲಿ ಸಣ್ಣ ಮಕ್ಕಳದ ನೋಡ್ರಿ ಎಲ್ಲ ಆಕ್ಟಿವಿಟೀಸ್. ಇಲ್ಲಿ ಬಾಡಿ ಪಾರ್ಟ್ಸ್ ಅಂದ್ರೆ ಯಾರ್ಯಾರಿದ್ರು, ಮ್ಯಾಥಮ್ಯಾಟಿಕ್ಸ್, ಇಲ್ಲಿ ಸಂಸ್ಕೃತ ಅದ ನೋಡ್ರಿ ಎಲ್ಲ. ಇದು ಇಂಡಿಯನ್ಸ್ ಗ್ರೇಟೆಸ್ಟ್, ಇಲ್ಲ sorry, social reformers of India, yoga ನೋಡ್ರಿ. ಇಲ್ಲಿ ಭೀ ಆಕ್ಟಿವಿಟಿ ಮಾಡಿವೆಲ್ಲ ಅವ ನೋಡ್ರಿ. ಸಣ್ಣ ಮಕ್ಕಳೇ ಮಾಡವ ನಮ್ಮ ಕ್ಲಾಸ್ದವ್ರು. ಇದು ನಮ್ಮ ಫ್ರೆಂಡ್ ಮಾಡಿದ್ ನೋಡ್ರಿ. ಅವಾಗ ನಾ ಇದ್ದಿದ್ದಿಲ್ಲಲ್ಲ ಅದಕ್ಕೆ.
ಇಲ್ಲಿಂದೆಲ್ಲ ಚಂದವರಿ ಗೈಸ್.
ಬರ್ರೀಗ ಹೋಗಮ್ರಿ. ಮೀಟಿಂಗ್ ಎಲ್ಲ ಮುಗೀತು, ಎಲ್ಲ ಐತಿ, ಈಗ ಮನೆಗೆ ಹೋಗಮ್ ನಡ್ರಿ ಈಗ. अगर वो वैन वैन से भी छोड़ देंगे तो काफ़ी सही हो जाएगा. ನಾವು ಹೋಲತ್ತೀವಿ ನೋಡ್ರಿ ಈಗ ಪೇರೆಂಟ್ಸ್ಗಳು ಎಲ್ಲರೂ ನಾವು ಕಲ್ತಿಗೆಸಿನ. ಇದು ಸ್ಕೂಲ್ ಬಲೆ ಗುರುದ್ವಾರ ಅದ ರೀ ಫ್ರೆಂಡ್ಸ್, ಗುರುದ್ವಾರಾಗ ಬಂದೀವಿ ನೋಡ್ರಿ ನಾವು.
ಬಾ ಈ ಬಾ, ಗುರುದ್ವಾರ ನಡಿ ಹೋಗ ಮಮ್ಮಿ ಅಂದ್ರು. ನಾವು ಮೂರು ಜನ ಕುಡ್ಲಿಕತ್ತೀವ್ರಿ, ಕುಡ್ಲಿಕತ್ತಾರ ನೋಡ್ರಿ ಅವ್ರು.
ਰੀਤਾਂ ਪਿਆਰਿਆਂ ਸਚਾਰਿਆਂ, ਜਿਨ੍ਹਾਂ ਤੇਰਾ ਨਾਮ ਜਪਿਆ, ਵੰਡ ਛਕਿਆ, ਦੇਗ ਚਲਾਈ ਤੇਗ ਵਾਹੀ। ਦੇਗ ਕੇ।
ಆಯ್ತು, ಈಗ ಮನಿಗೆ ಹೊಂಟೇವ್ ನೋಡ್ರಿ ಫ್ರೆಂಡ್ಸ್. ನಾವು ಇಲ್ಲಿ ಕುಂತಾರ ಇಬ್ರು ಸಾಬ್ರು, ಅಲ್ಲಿ ಮೆಹಂದಿ ಕಲೀಲಿಕತ್ತಾರ ನೋಡಗ ಅಲ್ಲಿ. ಇದು ಸಂಡೇ ಮಾರ್ಕೆಟ್ ರೀ, ನಾಳೆ ಫುಲ್ ಬಜಾರ್ ಇರ್ತದೆ ಇಲ್ಲಿ.
ಅರೆ ಇದು ನೋಡಿ, ಅಲ್ಲಿ ಹೋಗ್ತೇವೆ ನೋಡಿ, Mercedes, Audi, B M W, Bugatti, G wagon.
ಹ್ಮ್ ಹ್ಮ್ ಬಿಸಲ್ ನೋಡಲ್ಲಿ.
ಯಾ.
ನಾವೀಗ ಮನಿಗ್ ಹೊಂಟೇವ್ ನೋಡ್ರಿ ಫ್ರೆಂಡ್ಸ್. ಈಗ ಮೂರು ಜನ ಕಲ್ತಿಗೆಸಿನ ಟ್ಯೂಷನ್ದವ್ರದ್ದು ಫೋನ್ ಹೊಂಟದ, ಟ್ಯೂಷನ್ಗೆ ಯಾಕೆ ಬಂದಿಲ್ಲ ಅಂತ. ಐತಿ ಹೊಂಟೇವ ಟ್ಯೂಷನ್ಕ. ಇದೊಂದ್ ತಾಸು ಲೇಟ್ ಐತ್ರಿ ಟ್ಯೂಷನ್ಗೆ ಹೋಗ್ಲಕ್ಕ.
ಮತ್ತ್ ನಾಳೆ ಸೂಟಿ.
ನೋಡ್ರಿ ಈಗ ಮನಿಗ್ ಬಂದ್ಬಿಟ್ಟೇವ್ ನೋಡ್ರಿ ಫ್ರೆಂಡ್ಸ್. ಈಗ ಈಗ ಚಿಕ್ಕು ಬಡ ಬಡ ಬಟ್ಟಿ ಕಳಿ, ಈಗ ಟೈಮ್ ಅಲ್ದ ಟ್ಯೂಷನ್ಗೆ ಒಂದೇ ತಾಸು ಉಳ್ದದ, ಇನ್ನೊಂದು ತಾಸು ಸುಮ್ ಟ್ಯೂಷನ್ಗೆ ಹೋಗಲಕ್ಕ ಹೋದಲ್ರಿ. ಈಗ ಇಬ್ರು ಸಾಬ್ರಿಗೆ ಟ್ಯೂಷನ್ಗೆ ಹೋಲತ್ತಾರ. ನಾ ಅಂದಾಜ ಆತಿ ಭಾಬಿ ಮನಿಗೆ ಹೋಲತ್ತೀನಿ ಬಾ ಅಂತ ಕೇಸಿಂದ ಕರ್ದಾಳ. ಹಾಂ, ನೀವು ಟ್ಯೂಷನ್ ನಿಂತ ಆ ಕಡೆ ಬಂದ್ಬಿಟ್ರ ಏನು?
ಓಕೆ.
चलो होगा। दोनों आप चादर से नीचे आ गए, नीचे आ गए, चादर से नीचे आते हो आप, जमीन पे आ गए, जमीन पे जुड़ा इंसान, जमीन से जुड़ा इंसान, गुंडा गुंडा बच्चा घूम हिक हिक <laughs> श्रे सोना पापड़ी। हम्म मम्मी चुगली करती है हमारी, तो नहीं मेरी चुगली करती है मम्मी। क्या क्या बोलती है? हम्म? ये श्रेया और अंबिका बदमाश है बोलती है। हाँ श्रेया, हम्म ऐसे बोलती है। और क्या बोलती है? हम्म बोलो बोलो, डरना नहीं, डरना नहीं, बोलो ना, बोलो ना, डरना नहीं। गु, गु, गु।
डिंग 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 डिंग। छोटी सी नाक वाली।
ओए।
आपने ये ध्यान दिया उसकी लिपस्टिक देखो, पिंकी पिंकी। चिक्की इसकी लिपस्टिक देख, इसकी लिपस्टिक।
ओए छोटी बोटी भी है।
मा, मारूंगी इसको, देखना कैसे करता है, कितनी सुंदर है ना, अच्छी है।
कितनी गंदी शक्ल है ना, कितनी गंदी शक्ल है ना मिक्की, सच बता गंदी है ना।
सच बता रही
बहुत अच्छी है, बहुत अच्छी है, बहुत ही ज्यादा अच्छी है।
लड़कियों का सवार कैसे करते देखो। चिक्की मैं दूंगी ना थप्पड़। ಈಗ ಅದ ರೀ ಇಬ್ಬರಿಗೆ, ಈಗ ಅದ ರೀ ಇವ್ರಿಗೆ.
एक तो लड़कों का समझ में नहीं आता कि क्या खरीदो, समय उसके लिए भी ना आरफ।
Karnataka express, Karnataka express, Karnataka express, Karnataka express.
ನೋಡ್ರಿ ಹೆಂಗ್ ನಂಗ್ಲತ್ತನವ
Phone दिख गया, दिख गया, फोन दिख गया। कर्नाटका एक्सप्रेस आ गया। चलो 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 घूम। अब दिख में किया श्रेय, दिख में किया गुंडी, बाय।
बाय।
अब कैसा देख रहा है चिक्की मिक्की को, कैसा देख रहा है देखो।
मैंने आज देखा था तुमने स्टेटस पे वीडियो डाला था इसका, और जब तो इसने पलक नहीं झपकी।
हाँ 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 बिल्कुल भी नहीं। बाय श्रेय, बाय बाय।
ನೋಡ್ರಿ ಫ್ರೆಂಡ್ಸ್, ಈ ಮಮ್ಮಿ ಭಾಂಡೆ ತೊಳಿತಾಳ.
ಹ್ಮ್ ಸ್ವಲ್ಪ ವರೆ ಮಧ್ಯಾಹ್ನದು ಊಟ ಮಾಡ್ಕೇಸಿನ ಒಂದ್ ಸ್ವಲ್ಪ ರೆಸ್ಟ್ ಮಾಡಿ ಸ್ನಾನ ಮಾಡ್ಕೇಸಿನ ಹೋಗ್ಬಿಟ್ಟೇವ್ರಿ ನಾವು. ಆಯ್ತು, ಇವ್ ಗಂಗಳವರಿ ಆಯ್ತು, ಒಂದು ಕುಕ್ಕರ್ ಒಂದು ಚಾ ಭಗವಾನಿ ಅದ. ಸರ ಸರ ಈಗ ತೊಳೆದ್ ಕೇಸಿಂದ ಇಟ್ಬಿಡ್ತೀನಿ ರೀ. ಆಮೇಲೆ ಚಪಾತಿ ಲಟ್ಸ್ಕೊಂಡ್ಬಿಡ್ತೀನಿ. ಅವ್ರ ಪಪ್ಪನೂ ಬರ್ತೀನಿ ಅಂದ್ರೆ ಇನ್ನೊಂದು ಅರ್ಧ ಗಂಟೆದಾಗ. ನೋಡ್ರಿ ಇಲ್ಲೇ ನಮ್ಮ ಇಬ್ರು ಸಾಬರೀಗ ಓದ್ಕೋತ ಕುಂತಾರ, ಚಂದನತ ಮಸ್ತನತ. ಈಗ ಇವರು ಇಬ್ರು ಓದ್ಕೋತ ಕುಂದರ್ಲಿ. ನಾನು ಮಾಡ್ತೀನಿ ಈಗ ಬಡ ಬಡ ಚಪಾತಿ ಲಟ್ಟಾಸ್ಕೋತೀನಿ. ನೀ ಏನು ಓದ್ಲತ್ತಿ ಚಿಕ್ಕ ಮಿಕ್ಕು ನೀನು? ಹ್ಞೂ ಮಾಡಿ ಮಾಡಿ. ಒಂದು ಆಲೂಕ ಹುಳ ಹತ್ತದಂಗೆ ಆಗೈತ್ರಿ, ಸ್ಮೆಲ್ ಹೊಂಟಿತ್ತು. ಎಲ್ಲ ಆಲೂಗಳಿಗೆ ತೊಳ್ದೀನಿ ನೋಡ್ರಿ ನಾ ಈಗ. ಇಷ್ಟು ತೊಳೆದ ಚಂದ ಒಣಗಿಸ್ಬಿಟ್ಟಿನಿ ನೋಡ್ರಿ ನಾ ಈಗ. ಇದಕ್ಕೆ ಅಂತಾರ್ರಿ ಫ್ರೆಂಡ್ಸ, ಏನಂದ್ರೆ ನೋಡ್ರಿ, ಜರ ಏನ್ರಿ ಇದ್ದಾಗೆ ಅದಕ್ಕೆ ಸಾಯಿಸ್ಬಿಡ್ಬೇಕ್ರಿ, ಇಲ್ಲಾಂದ್ರೆ ಅದಕ್ಕೆಲ್ಲ ತೊಳೆದಿ ಮಾಡ್ಕೆಸಿ ಹಸನ್ ಮಾಡಿ ಮನೆಗಿಂದ ಹೊರಗೆ ಹೋಗಾಟ್ ಬಿಡ್ಬೇಕು. ಇಲ್ಲಾಂದ್ರೆ ಅದು ಪೂರಾ ಮನೆಗೆ ಯಾವಾಗ ಸರ್ವನಾಶ ಮಾಡಿಬಿಡ್ತದ ಅನ್ನೋದೇ ಗೊತ್ತಾಗಂಗಿಲ್ಲ. ಸೊ ಅದ್ರೆ ಇನ್ಕ್ಲೂಡ್ ಫಾರ್ my family, ಯಾಕಂದ್ರೆ ನನ್ನ ಕುಟುಂಬದಾಗ ಇಂಥವೆಲ್ಲ ಭಾಳ ಆಗ್ಯದ. ನಾ ಭಾಳ ಇಗ್ನೋರ್ ಹೊಡೆದಿದ, ಹೋಲ್ ಬಿಡು ಹಿಂಗೆ ಇರ್ಲಕ್ಕಿಲ್ಲ ಹಿಂಗೆ ಇರ್ಲಕ್ಕಿಲ್ಲ, ನನ್ನ ಲೈಫ್ನಾಗ ಹಿಂಗೆ ಆಗಲ್ಲ ಅಂತ ಕೇಸಿಂದ. ಬಟ್ ಎಲ್ಲರ ಲೈಫ್ನಾಗ ಹೆಂಗೆ ಆಗ್ತದಲ್ರಿ, ಹಂಗೆ ನನ್ನ ಲೈಫ್ನಾಗೂ ಆಗ್ಯದ್ರಿ. ಆಲಕ್ ಹತ್ತದೇನ ಇನ್ನೂ ಆಲಕ್ ಹತ್ತಿರ್ಬೋದು ಅಂತ ಕೇಸಿನ ನನಗೆ ಅನ್ನಿಸ್ತದ್ರಿ. ನೋಡಮ್ ಏನ ಏನೇನು ಆಗ್ತದ ಏನು ಏನು ಸುದ್ದಿ ಅಂತ ಕೇಸಿನ. ಲೈಫ್ ಅದ, ಮನುಷ್ಯ ಇದ್ದೀವಿ ಅಂತ ಕೇಸಿನ ಒಂದಲ್ಲ ಒಂದಿನ ಅಧ್ಯಾಯ ಮುಗೀತದಲ್ರಿ, ಹೌದಿಲ್ಲ? ಯಾವುದೇ ಇರಲಿ ರೀ, ಹೌದಿಲ್ಲ? ಎಂಥ ರಾಮಾಯಣ ಮಹಾಭಾರತ ಮುಗೀತಂತ್ರಿ, ನಮ್ಮ ಲೈಫ್ನಾಗಿಂದ ಏನು ಮುಗಿಯಕ್ಕೆ ಸಾಧ್ಯ ಇಲ್ಲ ಏನ್ರಿ, ಹೌದಿಲ್ಲ? ಸೊ ಈಗ ಅವ್ರಿಬ್ರು ಈಗ ಓದ್ಲಕತ್ತಾರ, ಈಗ ಅವ್ರು ಚಂದನ ಅವ್ರಿಬ್ರು ಈಗ ಓದ್ಲಿ. ನಾನು ನೋಡ್ರಿ ಈಗ ಇಷ್ಟು ಈಗ ಭಾಂಡೆದು ಎಲ್ಲ ತೊಳೆದ ಕೇಸಿನ ಮಾಡಿ ಈಗ ಮಸ್ತನತ ಈಗ ಕಟ್ಟಿಯೋದು ಎಲ್ಲ ಸಾಫ್ ಮಾಡ್ಕೊಂಡ್ಬಿಟ್ಟಿನಿ ರೀ. ಈಗ ಚಪಾತಿ ಮಾಡ್ಬೇಕಂತ ಹಿಟ್ಟಿಟ್ಟು ನೋಡ್ರಿ, ಈಗ ತಣ್ಣಗಾಗ್ಯದ್ರಿ ಬಕ್ಕೊಳದಕ್ಕೆ ತೆಗದ್ ಕೇಸಿನ್ರಿ ಇಟ್ಬಿಟ್ಟಿನಿ. ಈ ಕಡೆ ಎಲ್ಲ ತೊಳೆದಿ ಮಾಡ್ಕೇಸಿನ್ರ ಭಾಂಡೆ ಅದು ನೀಟಾಗಿ ಎಲ್ಲ ಮ್ಯಾಗ ಇಟ್ಬಿಟ್ಟಿನಿ ರೀ. ಯಾವಾಗ ಬರ್ತಾರೆ ಏನೋ ಏನೋ ಇವ್ರ ಪಪ್ಪ, ತೋ ನೋಡಮ್ರಿ, ಹೌದಿಲ್ರಿ?
ಸಾಬರ್ ಕೆಲಸ ಮಾಡ್ಲತ್ತಾರ.
ನೋಡ್ರಿ ಫ್ರೆಂಡ್ಸ್, ಈಗ ನಡ್ಲಿತ್ತದ ಮಮ್ಮಿ ಇದು ಅಡಿಗೆ ಮಾಡೋದು. ಫುಲ್ಕೆ.
ಹ್ಮ್.
ಫುಲ್ಕೆ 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 ಏನು ಮಮ್ಮಿ ಫುಲ್ಕೆ?
ಫುಲ್ಕೆ.
ಹಾ, ಇಲ್ಲ.
ಹ್ಮ್, ಕಲ್ ನೋಡು.
ಹಾ, ಅಲ್ಲಿ ನೋಡ್ರಿ. ಆಯ್ತು ನೋಡ್ರಿ, ರೌಂಡ್ ರೌಂಡ್.
ವಾವ್. ಹ್ಮ್, ಹಿಂಗ್ ತೋರಿಸ್ದಂದ್ರೆ ಕಾಣಿಸ್.
ನೋಡ್ರಿ.
ಅದು ಫ್ಲ್ಯಾಶ್ ಆನ್ ಮಾಡ್ಕೊ.
ಹಿಂಗೆ ಕಾಣಿಸ್ತದ ನೋಡ್ರಿ. ಐ.
ಆಯ್ತು, ಹೊಡೀತಿ ಇಲ್ಲಿ ಇದೀಗ.
ಹಾ.
ಅಲ್ಲಿದು ಹೊಡೀತು ಬಿಡು.
ಈಗ ಪೋಸ್ಟಿಂಗ್ ಮ್ಯಾಗ ಹೊಂಟದ ನೋಡ್ರಿ.
ಹ್ಮ್.
ಇಲ್ಲಿ ಹೊಂಟದ.
ಈಗ ಊಟ ಮಾಡಮ್ರಿ ಫ್ರೆಂಡ್ಸ್. ಊಟದಾಗ ಏನದ ಅಂದ್ರೆ ನೋಡ್ರಿ, ಈಗ ಬಿಸಿ ಬಿಸಿ ಫುಲ್ಕೆ, ಮತ್ತಂದ್ರ ಆಲೂ ಪರ್ಮಲ್ ಪಲ್ಯ, ಮತ್ತಂದ್ರ ರೈಸ್ ಅದ ರೀ ಫ್ರೆಂಡ್ಸ್. ಅವ್ರ ಪಪ್ಪ ಹೊರಗೆ ಊಟ ಮಾಡಿ ಹೊಂಟೀನಿ ಅಂತಲ್ಲತ್ತಾರ ದೋಸ್ತರ ಜೊತೆ. ಈಗ ನಾವು ಮೂರು ಜನ ಊಟ ಮಾಡ್ಲಕತ್ತೀವಿ ನೋಡ್ರಿ. ಇಲ್ಲಿ ನೋಡಿ, ಮಳಿ ಹೆಂಗೆ ಹೊಂಟದ್ರಿ. ಇನ್ನ ಈಗ ಊಟದು ಎಲ್ಲ ಮಾಡಿದ್ವಿ. ಮಳಿ ನೋಡ್ರಿ ಹೆಂಗೆ ಹೊಂಟದ ಈಗ. ಗದರ್ಸದ್ ಬಿದರ್ಸದ್ ಒಂದು ಸೌಂಡ್ ಫುಲ್. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಮಳಿ ಹೆಂಗೆ ಹೊಂಟದ ನೋಡ್ರಿ ಈಗ. ಓ, ಅವ್ರದ್ದು ಗಿಡನೇ ಬಿದ್ದದ ಫುಲ್ ಗಾಳಿ ಧೂಳಿಗ್ರಿ. ಈಗ ಮಳಿ ಮಾತ್ರ ಜಗ್ಗಿ ಹೊಂಟದ್ರಿ ಫ್ರೆಂಡ್ಸ್. ಈಗ ಹಾಡ ಇಲ್ರಿ. ಮಧ್ಯರಾತ್ರಿಯಲ್ಲಿ ಡೆಲ್ಲಿ ರೋಡಲ್ಲಿ ಮಳೆಯ ಬರ್ತಿದೆ, ತುಂಬ ಮಳೆಯ ಬರ್ತಿದೆ, ಡೆಲ್ಲಿಯಲ್ಲಿ ತುಂಬ ಮಳೆಯು ಮಳೆಯ ಬರ್ತಿದೆ ಅಂದಂಗೆ ಹಾಡ ಹಾಡ್ಬೇಕಾಗ್ತದ್ರಿ ಈಗ. ಗದರ್ಸೋದು ಗುದ್ದರ್ಸೋದು. ನಮ್ಮ ಕಿಟಕಿ ಅವ್ವ ಬಡಿತಿತ್ತಲ್ಲ ನನಗೆ ಈಗ. ಈಗ ಯಾವ ರೇಂಜಿಗೆ ಅದ ನೋಡ್ರಿ ಈಗ ಹವಾರೀಗ. ಈಗ ಜಗ್ಗಿ ಹೊಂಟದ್ರಿ ಮಳೆ. ಈಗ ಗಾಳಿ ಬಿಳಿನೂ ಜಗ್ಗಿ ಬಿಸ್ಲತ್ತದ ನೋಡಿ ಫ್ರೆಂಡ್ಸ್. ಈಗ ನಮ್ಮದು ಊಟದ ಎಲ್ಲ ಐತೆ ನೋಡಿ ಫ್ರೆಂಡ್ಸ್. ಈಗ ಮೂರು ಜನ ಮನ್ಕೊಳಕತ್ತೀನಿ. I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗ್ತದ ಅಂತ ಕೇಸಿಂದ ನನಗೆ ಅನಿಸುತ್ತೆ. ಆಗಸಿ ವಿಡಿಯೋ ಇಷ್ಟ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗ್ ಎಂಡ್ ಮಾಡತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ಅನ್ಕೊಂಡು ಬದಕ್ಬಾಮ್ರಿ. ನಾಲ್ಕು ದಿನ ಜೀವನ ಅದ. ಅಥವಾ ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.